Anjan nagendra ಅಂತ ಹೀರೋ. ಶೂಟಿಂಗಿಂತ ಮುಂಚೆ ನಾನು ಒಬ್ಬನೇ 25,000 ಕಿಲೋಮೀಟರ್ ಟ್ರಾವೆಲ್ ಮಾಡೀನಿ ಸರ್. ಸಿನಿಮಾದ ಕತೆ ಮತ್ತು ಪಾತ್ರಗಳ ಪ್ರಯಾಣ ಇದೆಯಲ್ಲ ಸರ್, ಅದು ಬಹಳ ಮಜವಾಗಿದೆ.
ಹೇಗಿದ್ರು ಅಣ್ಣನ್ ಗಾಡಿ ಇದೆ, ಓಡೋಗೋಣ.
ವಿದೌಟ್ ಪರ್ಸ್ ಅಂಡ್ ಮೊಬೈಲ್ ಅವನು ಮನೆ ಬಿಟ್ಟು ಹೋಗಿದ್ದಾನೆ. ಇಡೀ ದೇಶ ಸುತ್ತಾ ಇದ್ದಾನೆ ಅಂದ್ರೆ ಅದಕ್ಕೊಂದು ಬಲವಾದ ಕಾರಣ ಇದೆ.
ತಮ್ಮ, ಇದು ರಾಮರಾಜ್ಯ ಅಲ್ಲ, ರಾವಣ ರಾಜ್ಯ.
ನಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ ಅಂತ ಹೇಳ್ಕೊಂಡು ತಮ್ಮ ಟ್ರಾವೆಲ್ನ ರೆಕಾರ್ಡ್ ಮಾಡಿ ತಮ್ಮ ಟ್ರಾವೆಲ್ನ ಪೋಸ್ಟ್ ಮಾಡೋದು ಸೋಷಿಯಲ್ media ಗಳಲ್ಲಿ. ಅಂಥವರಿಗೆಲ್ಲ ಈ ಸಬ್ಜೆಕ್ಟ್ ತುಂಬ ಆಪ್ತವಾಗುತ್ತೆ.
ಈ ಜಗತ್ತಲ್ಲಿ ಎಲ್ರೂ ದುಡ್ಡಿಗೋಸ್ಕರ ಏನ್ ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ತಾರೆ ಬಿಟ್ರೆ, ನಿನ್ ಖುಷಿಗೆ ಏನ್ ಕೆಲಸ ಮಾಡ್ತಿದ್ಯಾ ಅಂತ ಯಾರು ಕೇಳಲ್ಲ.
ಪ್ರಾಪರ್ ಸಿನಿಮ್ಯಾಟಿಕ್ ಸಿನಿಮಾ ಮಾಡಿದ್ದೀನಿ ಅಂತ ಹೇಳ್ತೀನಿ ಸರ್.
ಅಮ್ಮ ಅನ್ನೋ ಪದನೇ ಸ್ಪೆಷಲ್ಲು ಕಣೋ. ನೀನು ಮಳೇಲಿ ನೆಂದು ಬಂದಾಗ ನಾವೆಲ್ಲರೂ ಬೈತಾ ಇರ್ತಿದ್ರೆ ನಿಮ್ಮಮ್ಮ ತನ್ನ ಸೀರೆ ಸೆರಗಿನಲ್ಲಿ ನಿನ್ನ ತಲೆನ ಒರೆಸ್ತಾ ಇರ್ತಿದ್ಲು.
ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ಇನ್ನೊಂದು ಸಿನಿಮಾದ ಬಗ್ಗೆ ವಿಶೇಷವಾಗಿ ನಾನು ಮಾತಾಡ್ತಾ ಇದ್ದೀನಿ. ಇದು Movie preview with Director, ಅಂದರೆ ನಿರ್ದೇಶಕರ ಜೊತೆಗೆ ಇನ್ನಷ್ಟು ಹೆಚ್ಚು ಆ ಸಿನಿಮಾದ ಬಗ್ಗೆ ಏನಿದೆ ಅಂತ ತಿಳ್ಕೊಳ್ಳೋ ಆಸೆ ನಿಮಗೂ ಇರುತ್ತೆ, ನನಗೂ ಇದೆ. ಹೀಗಾಗಿ ಇವತ್ತು ನಾವು ನಮ್ಮ ಜೊತೆಗೆ ಎಲ್ಲೋ ಜೋಗಪ್ಪ ನಿನ್ನರಮನೆ ಸಿನಿಮಾದ ನಿರ್ದೇಶಕರಾದ hayavadana ಅವರನ್ನ ಮಾತಾಡಿಸ್ತಾ ಇದ್ದೀವಿ. ಇವರು ಮೊಟ್ಟ ಮೊದಲನೇ ಬಾರಿಗೆ ಬೆಳ್ಳಿ ತೆರೆಯ ಈ ಎಲ್ಲೋ ಜೋಗಪ್ಪ ನಿನ್ನರಮನೆ ಈ 21 ಫೆಬ್ರವರಿಗೆ ತೆರೆ ಕಾಣ್ತಾ ಇದೆ. ಬನ್ನಿ, preview ವಿತ್ Director ಏನೇನು ಹೇಳ್ತಾರೆ ಅಂತ ನೋಡೋಣ. ಸಿನಿಮಾವನ್ನ ನಾವು ಥಿಯೇಟರ್ಗೆ ಬಂದು ನೋಡಬೇಕು ಅಂತಾದ್ರೆ ಸಿನಿಮಾದ ತಿರುಳೇನು, ಕಂಟೆಂಟ್ ಏನು ಕೇಳ್ಕೊಳ್ಳೋಣ ಬನ್ನಿ. ನಮಸ್ಕಾರ hayavadana ಅವರೇ, ಹೆಂಗಿದ್ದೀರಿ?
ನಮಸ್ಕಾರ ಸರ್, ಮಸ್ತ್ ಇದ್ದೀನಿ.
ಮೊಟ್ಟ ಮೊದಲಿಗೆ ಅಭಿನಂದನೆಗಳು ನಿಮಗೆ.
Thank you sir.
Yello Jogappa Aramane February 21ಕ್ಕೆ release ಆಗ್ತಾ ಇದೆ. ಅದ್ರ ಬಗ್ಗೆ, ಅದರಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದ್ರ ಬಗ್ಗೆ, ನೀವು ಕಷ್ಟ ನಷ್ಟಗಳು ಏನೇನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಕಷ್ಟ ಆಗಿದೆ ಸರ್, ನಷ್ಟ ಆಗಿಲ್ಲ, ನಷ್ಟ ಆಗಲ್ಲ ಅನ್ಕೋತೀನಿ ಸರ್. ಇದರಲ್ಲಿ ಹೊಸಬರು ಮತ್ತು ಹಳಬರು ಎಲ್ಲರೂ ಇದ್ದಾರೆ. ತಂತ್ರಜ್ಞರಲ್ಲಿ ಒಂದಿಷ್ಟು ಜನ ಸೀನಿಯರ್ಸ್ ಎಲ್ಲ ಇದ್ದಾರೆ. ಸಿನಿಮಾ ಕ್ವಾಲಿಟಿ ಬರ್ಬೇಕಂದ್ರೆ ಸೀನಿಯರ್ ಟೆಕ್ನಿಷಿಯನ್ ಇರಬೇಕು ಅನ್ನೋ ಕಾರಣಕ್ಕೆ ಒಂದಿಷ್ಟು ಜನ. ನಾನು ತಮಾಷೆ ಹೇಳ್ತಿರ್ತೀನಿ, ಬಿಳಿ ತಲೆಗಳು ಕರಿ ತಲೆಗಳು ಕೆಲಸ ಮಾಡಬೇಕು ಅಂತ.
ಓಹೋ
ನಮ್ಮ ಸಿನಿಮಾದಲ್ಲಿ ಒಂದಿಷ್ಟು ಬಿಳಿ ತಲೆಗಳಿದೆ, ಸೀನಿಯರ್ಸ್ ಅವರು ಸೀನಿಯರ್ ಆಗಿ ಒಂದಿಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾರೆ.
ಓಹೋ,
ಸೊ ಕಲಾವಿದರಲ್ಲೂ ಹಾಗೆ ಒಂದಿಷ್ಟು ಹಿರಿಯರಿದ್ದಾರೆ, ಒಂದಿಷ್ಟು ಕಿರಿಯರಿದ್ದಾರೆ. ಎಲ್ಲವೂ ಇದೊಂದು ಬ್ಯಾಲೆನ್ಸ್ಡ್ ಆಗಿ ಹೋಗ್ತಿದೆ ಸರ್.
Anjan nagendra ಅಂತ ಹೀರೋ, ಮುಂಚೆ ಕಂಬಳಿಹೊಳ ಅಂತ ಸಿನಿಮಾ ಬಂದಿತ್ತು ಅವ್ರದ್ದು, ಇದು ಎರಡನೇ ಸಿನಿಮಾ. Venya rai ಅಂತ ಹೀರೋಯಿನ್ನು, ಅವಳದು ಭಾವಪೂರ್ಣ ಅಂತ ಒಂದು ಸಿನಿಮಾ ಮಾಡಿದ್ಲು. ಆಮೇಲೆ ಹಾರಾಟ ಅಂತ ಒಂದು ಸಿನಿಮಾ ಮಾಡಿದ್ಲು. ಇನ್ನೊಬ್ಬರು ಹೀರೋಯಿನ್ನು ಸಂಜನಾ ದಾಸ್ ಅಂತ, ಅವ್ರದ್ದು KTM ಅಂತ ಪಿಕ್ಚರ್ ಬಂದಿತ್ತು, ಕಮರ್ಷಿಯಲ್ ಸಿನಿಮಾ ಲಾಸ್ಟ್ ಇಯರು. ಬಿಟ್ಟರೆ ಸಹ ನಮ್ಮ ಹಿರಿಯ ನಟ ಶರತ್ ಲೋಹಿತಾಶ್ವ ಅವರು, ನಮ್ಮ ಬಿರಾದಾರ್ ಅವರು, ಹಳೆಯ ಕಾಮಿಡಿ ಬಿರಾದಾರ್ ಅವರು, ಅವರೊಂದು ಮೇಜರ್ ಕ್ಯಾರೆಕ್ಟ್ರು.
ಹಾಂ ಹಾಂ ಓ ಹೌದು ಹೌದು.
ಲಕ್ಷ್ಮೀ ನಾಡಗೌಡ ಅನ್ನೋ ಆರ್ಟಿಸ್ಟ್ ಇದಾರಲ್ಲ ಮೇಡಮ್, ಅವರು ಒಂದು ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ಸ್ವಾತಿ ಅವರು, ಆಮೇಲೆ ದಾನಪ್ಪ ಅಂತ ಕಾಮಿಡಿ ಕಿಲಾಡಿಗಳು ದಾನಪ್ಪ ಅಂತ ಫೇಮಸ್ಸು.
ಹ್ಞೂ
ಕಾಮಿಡಿ ಕಿಲಾಡಿಗಳು ಇನ್ನು ಆರ್ಟಿಸ್ಟ್ ಇಬ್ಬರು ಇದ್ದಾರೆ, ಒಬ್ಬ ವಿಠಲ ಮತ್ತು ಇನ್ನೊಬ್ಬ ಉಮೇಶ್ ಕಿನ್ನಾಳ ಅಂತ. ಅವರಿಬ್ಬರು ಕಾಮಿಡಿ ಕಿಲಾಡಿ ಪಾರ್ಟಿಸಿಪೆಂಟ್ಸ್, ಅವರು ಒಂದು ಮೇಜರ್ ಕ್ಯಾರೆಕ್ಟರ್ಲಿದ್ದಾರೆ. ಆಮೇಲೆ ನಮ್ಮ ದಿನೇಶ್ ಮಂಗಳೂರು, ದಿನೇಶ್ ಆರ್ಟ್ Director ದಿನೇಶ್ ಮಂಗಳೂರು ಅವರೊಂದು ಮೇಜರ್ ಕ್ಯಾರೆಕ್ಟ್ರು. ಇಳಾ ವಿಟ್ಲ ಅನ್ನೋರು ಇನ್ನೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಹಿಂಗೆ ಸರ್, ಸ್ವಲ್ಪ ಹೊಸಬರು ಸ್ವಲ್ಪ ಹಳಬರು, ಒಂದು ಮಿಕ್ಸರ್ ಇದು. ಮಿಕ್ಸರ್ ಆಗಿ ಒಂದು ಒಳ್ಳೆ ಪ್ಯಾಕೇಜ್ ಆಗಿದೆ ಸರ್.
<laughs> ನಾನು ಕೇಳ್ಪಟ್ಟೆ, ಆಮೇಲೆ ಟ್ರೈಲರ್ ನೋಡಿದಾಗಲೂ ಕೂಡ ಗೊತ್ತಾಯಿತು, ನೀವು ಈ ಬೆಂಗಳೂರಿಂದ ಉತ್ತರಾಖಂಡವರೆಗೂ ಪ್ರಯಾಣ ಮಾಡಿದ್ದೀರಿ. ಆ ಪ್ರಯಾಣದ ನಡುವೆ ಈ ಪ್ರೊಡಕ್ಷನ್ ಎಲ್ಲ ಎತ್ಕೊಂಡು ಅಲ್ಲಿ ಹೋಗಿ, ಜನರನ್ನೆಲ್ಲ ಅಲ್ಲಿ ಎತ್ಕೊಂಡು ಹೋಗಿ, ಅದು ಏನೇನು ನಿಮ್ಮ ಅನುಭವ ಏನಿತ್ತು ಅದ್ರದ್ದು?
ಸರ್ ಅದೊಂದು ಸುದೀರ್ಘ ಅನುಭವ ಅದು.
<laughs>
ಬೆಂಗಳೂರಿಂದ ಟಿಲ್ ಹಿಮಾಲಯ, ನಾನು ಅಲ್ಲಿ ಕಥೆನಲ್ಲಿ ಉತ್ತರಾಖಂಡ್ ಅಂತ ಹೇಳಿಲ್ಲ, ಹಿಮಾಲಯ ಅಂತ ಹೇಳೀನಿ. ಸೊ ಹಿಮಾಚಲ್ವರೆಗೂ ಆ್ಯಕ್ಚುಲಿ ಹೋಗ್ತಾರೆ ಅವರು. ನನ್ನ ಪ್ರಕಾರ ಒಂದು 3300 ಕಿಲೋಮೀಟ್ರ್ ಕತೆ ಟ್ರಾವೆಲ್ ಆಗೋದು.
ಓ
2023 ಶೂಟಿಂಗಿಂತ ಮುಂಚೆ ನಾನು ಒಬ್ಬನೇ 25,000 ಕಿಲೋಮೀಟ್ರ್ ಟ್ರಾವೆಲ್ ಮಾಡೀನಿ ಸರ್. ಈ ಪಾರ್ಟ್ ನನ್ನ ಕತೆ ಎಲ್ಲೆಲ್ಲಿ ಟ್ರಾವೆಲ್ ಆಗಬೇಕಲ್ಲ, ನಾನು ಬೈ ರೋಡ್ ಒಂದಿಷ್ಟು ಹೋಗಿ ರೆಕ್ಕಿ ಮಾಡಿದೆ.
ಓ ಓಹೋ
ಅಂದರೆ ನನ್ನ ಕಾರ್ ತೊಗೊಂಡು ನಾನು, ನಮ್ಮ DOP, ನಮ್ಮ ಪ್ರೊಡಕ್ಷನ್ ಟೀಮು 3-4 ಜನ ಹೋದ್ವಿ ಫಸ್ಟು. ಆಮೇಲೆ ನಾನು ಒಬ್ಬನೇ ಹೋದೆ, ಮತ್ತೇನೋ ತೃಪ್ತಿ ಆಗಲ್ಲ, ಈ ಕಡೆ ಹೋಗ್ಬೇಕು ಅಂತ ಇಲ್ಲಿ ಹೋದೆ. ಹಿಂಗೆ ಕಟ್ 2023 ನನ್ನ ಪೂರ್ತಿ ಟ್ರಾವೆಲಿಂಗ್ ವರ್ಷ, ರೆಕ್ಕಿ ಸಿನಿಮಾ ಎರಡು ಸೇರಿಕೊಂಡು. ಸೊ ಅಲ್ಲಿ ಉದ್ದೇಶ ಏನಿತ್ತು ಅಂದರೆ, ಒಂದು ಬೇರೆ ಬೇರೆ ಪ್ರಾಂತ್ಯದ ಬೇರೆ ಬೇರೆ ಟೆರೇನ್, ಬೇರೆ ಬೇರೆ ಲ್ಯಾಂಗ್ವೇಜ್, ಬೇರೆ ಬೇರೆ ಫೀಲಿನ ಪಾತ್ರಗಳ ಜೋಡಣೆ ಆಗಬೇಕು ಅಂತ. ಇದು ಪೂರ್ಣ ಪ್ರಮಾಣದ ಕನ್ನಡದ ಸಿನಿಮಾ. ಕನ್ನಡದ ಹುಡುಗ, ಕನ್ನಡದ ಹೀರೋ, ಬೆಂಗಳೂರಿಂದ ಶುರು ಮಾಡಿದವನು ಉತ್ತರ Karnataka ಹೋಗ್ತಾನೆ, ಅಲ್ಲೆಲ್ಲೋ ಒಂದಿಷ್ಟು ಪಾತ್ರಗಳು, ಅಲ್ಲೊಂದಿಷ್ಟು ಡ್ರಾಮಾ, ಅಲ್ಲೊಂದಿಷ್ಟು ಕತೆ. ಅಲ್ಲಿಂದ ಅವನು ಮಹಾರಾಷ್ಟ್ರ ಎಂಟರ್ ಆಗ್ತಾನೆ. ಮಹಾರಾಷ್ಟ್ರದ
ಹೌದು.
ಪಂಢರಪುರದಲ್ಲಿ ಕನ್ನಡ ಸಿನಿಮಾಗಳು ಯಾವುದೂ ಆಗಿಲ್ಲ ಅಲ್ಲಿ. ಅದೊಂದು ಬ್ಯೂಟಿಫುಲ್ ಟೌನ್, ಟೆಂಪಲ್ ಟೌನು, ಒಂದು ಸುಂದರವಾಗಿರೋ ಟೆಂಪಲ್ ಟೌನು, ಅಲ್ಲೊಂದು ಸುಂದರವಾಗಿರೋ ಹುಡುಗಿ, ಅವರಿಬ್ಬರ ಟ್ರ್ಯಾಕು, ಅದು ಲವ್ವ ಗೆಳೆತನನ ಅದು ಸಿನಿಮಾ ನೋಡಿ ತಿಳ್ಕೊಬೇಕು.
ಓ
ಆ ಟ್ರ್ಯಾಕು ಪಂಢರಪುರದಿಂದ ಮತ್ತೆ ಹಂಗೆ ಟ್ರಾವೆಲ್ ಮಾಡ್ಕೊಂಡು ಮುಂದಕ್ಕೆ ಹೋಗೋದು. ಅಲ್ಲಿಂದ ಮತ್ತೇನೋ ಒಂದು ಕಡೆ ಮತ್ತೊಂದು ಹುಡುಗಿ ಬರ್ತಾ, ಅಲ್ಲೇನೋ ಒಂದಿಷ್ಟು ಕತೆ, ಮತ್ತು ಡೆಲ್ಲಿ, ಆಗ್ರಾ, ಅಲ್ಲಿಂದ ಅವ್ರು ಹಿಮಾಚಲ್ಗೆ ಹೋಗ್ತಾರೆ ಫೈನಲ್ಗೆ. ಸೊ ಇದು ಒಂದು ಎಮೋಷ್ನಲ್ ಜರ್ನಿ ಸಿನಿಮಾ ಸರ್.
ಸ್ವಾಭಾವಿಕವಾಗಿ ನಾವು ಒಬ್ಬರೇ ಹೋದಾಗ ಆರಾಮಾಗಿ ಹೋಗ್ತೀವಿ ಅನ್ಕೊಂಡ್ರು, ನಮ್ಮ ಫ್ಯಾಮಿಲಿ ಕರ್ಕೊಂಡು ಹೋದ್ರು ಒಂದಿಷ್ಟು ಗೊಂದಲಗಳು, ಒಂದಿಷ್ಟು ಸಮಸ್ಯೆಗಳು.
ಆಗ್ತವೆ.
ಬಟ್ ಶೂಟಿಂಗಲ್ಲಿ ಆಗಲಿಲ್ಲ ಸರ್. ನಾನು ಪಕ್ಕ ಪ್ರಾಪರಾಗಿ ಪ್ಲಾನ್ ಮಾಡ್ಕೊಂಡಿದ್ದೆ.
ಓ ಓ
ನಾನು ವಿತ್ ರೆಕ್ಕಿಗೆ ಹೋದಾಗಲೇ ಪ್ರತಿಯೊಂದು ಎಲ್ಲಿ ಇರ್ತೀವಿ, ಎಲ್ಲಿ ಊಟ ಮಾಡ್ತೀವಿ, ಏನು ಊಟ ತಿಂತೀವಿ, ಎಷ್ಟು ದಿನ ಶೂಟಿಂಗ್ ಆಗ್ಬೋದು, ಇಲ್ಲೇ ಬಫರ್ ಒಂದು ಡೇ, ಆ ಥರ ಇಟ್ಕೊಂಡೆ ಪ್ಲಾನ್ ಮಾಡ್ಕೊಂಡೆ ಶೂಟಿಂಗ್ ಮಾಡಿದ್ದು. ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ಗಳು, ಸಣ್ಣ ಪುಟ್ಟ ಗೊಂದಲಗಳು ಆಗೇ ಆಗ್ತಾವು. ಬಟ್ ಮೇಜರಾಗಿ ಏನೂ ಆಗಲಿಲ್ಲ. ಎಲ್ಲರೂ ಇನ್ ಆ್ಯಂಡ್ ಔಟ್. ಇವತ್ತು ಎಷ್ಟನೇ ತಾರೀಕಿಗೆ ಬಂದರು ಎಷ್ಟನೇ ತಾರೀಕಿಗೆ ಪ್ರಾಪರಾಗಿ ಅಲ್ಲಿ ಶೂಟ್ ಮಾಡಿದೆ ನಾನು. ಸೊ ಅದಕ್ಕೊಂದು ಶಿಸ್ತು ಸರ್, ಒಂದು ಪ್ರೊಡಕ್ಷನ್ ಶಿಸ್ತು. ನನಗೆ ಇಷ್ಟು ವರ್ಷ ಸೀರಿಯಲ್ ಎಕ್ಸ್ಪೀರಿಯನ್ಸು ಇಲ್ಲಿ ಬಂತು. ಸೀರಿಯಲಲ್ಲಿ ನಮಗಿರೋ ಲಿಮಿಟೆಡ್ ಬಜೆಟಲ್ಲಿ ನಾವು ಪ್ರಾಪರಾಗಿ ಶೂಟ್ ಮಾಡ್ಬೇಕು. ಯಾರು ಯಾವ ಆರ್ಟಿಸ್ಟು ಕಮ್ಮಿ ಸೀನಿಗೆ ಬರೋಂಗಿಲ್ಲ, ಯಾವ ಟೆಕ್ನಿಷಿಯನ್ ಒಂದು ಶೂಟಿಂಗ್ ನಡೀದೆ ಕೊಡೋಂಗಿಲ್ಲ, ಟೈಟಾಗಿ ಶೆಡ್ಯೂಲ್ ಹಾಕೋಬೇಕು. ಯಾಕಂದ್ರೆ ಅದರ್ವೈಸ್ ಅದು ಪ್ರೊಡಕ್ಷನ್ ಮೇಲೆ ಲಾಸ್ ಆಗಿ ಕನ್ವರ್ಟ್ ಆಗ್ತದೆ.
ಹೌದು
ಸೊ ಆ ಆ್ಯಂಗಲಲ್ಲಿ ನಾವು ಇದನ್ನ ಸಿನಿಮಾನ ಪ್ರಾಪರಾಗಿ ಪ್ಲಾನ್ ಮಾಡಿದ್ದು. ಡೆಫಿನೆಟ್ಲಿ ಕಷ್ಟಪಟ್ವಿ, ಶ್ರಮ ಪಟ್ವಿ, ಟೀಮೆಲ್ಲ ಒದ್ದಾಡಿದೆ. ಅಂದ್ರೆ ಪಂಢರಪುರ ನಿಮಗೆ 38-40 ಡಿಗ್ರಿ ಸರ್, 42.
ಹೌದು,
ಅಲ್ಲಿಂದ ನೀವು ಉತ್ತರಾಖಂಡ್ ಹೋದ್ರೆ ಭಯಂಕರ ಚಳಿ, ಹಿಮಾಚಲ್ ಇನ್ನೂ ಚಳಿ.
ಮೈನಸ್. ಹೌದು.
ಆಮೇಲೆ ಹಿಮಾಚಲಲ್ಲೇ ಆ ಅಟಲ್ ಟನಲಿಂದ ಆ ಕಡೆ ರೋಹ್ಟಾಂಗ್ ಪಾಸ್ ಅಲ್ಲಿ -12 ಅಲ್ಲಿ ಶೂಟ್ ಮಾಡಿದೆ. ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬೇಕಾದ್ರೆ -12. ಸೊ ಎಕ್ಸ್ಟ್ರೀಮ್ ನಾವು ಬೆಂಗಳೂರು ಮತ್ತು ಉತ್ತರ Karnataka ದ ಸೆಕೆ ಧಗೆ, ಮಹಾರಾಷ್ಟ್ರದ ಒಣ ಒಣ ಹವಾಮಾನ, ಒಣಗಿರೋ ಪ್ರಾಂತ್ಯ, ಅಲ್ಲಿಂದ ಮಧ್ಯಪ್ರದೇಶದ ಒಣ ಒಣ ಪ್ರಾಂತ್ಯ, ಅಲ್ಲಿಂದ ನಾವು ಹೋಗೋದಿತ್ತಲ್ಲ. ಈ ಫೀಲು ಆಡಿಯನ್ಸ್ಗೆ ಸಿನಿಮಾದಲ್ಲಿ ಡೆಫಿನೆಟ್ ಆಗಿ ಸಿಗ್ತದೆ ಸರ್ ಇದು.
ಓಹೋ,
ಇನ್ಕ್ಲೂಡಿಂಗ್ DI. ನಾವು DI ಅಲ್ಲಿ ಕೂಡ ಒಂದೊಂದು ಟೆರೈನ್ ಚೇಂಜ್ ಆದಂಗೆ ಆ ಕಲರ್ಗಳು ಸಣ್ಣ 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 ಟಿಂಟ್ ಚೇಂಜ್ಗಳು ಕೊಟ್ಕೊಂಡು ಹೋಗಿ ಫೀಲ್ ಚೇಂಜ್ ಆಗಲಿ ಅಂತ. ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಏನು ಒಂದು ಫೀಲ್ ಇತ್ತು ಆಡಿಯನ್ಸಿಗೆ ಅದೇ ಫೀಲ್ ಆಗಲಿ ಅನ್ನೋದು. ಈವನ್ ಸೌಂಡಿಂಗ್ ಅಲ್ಲಿ ಸಹಿತ ಮಹಾರಾಷ್ಟ್ರದಲ್ಲಿ ಆಗ್ತಿರ್ಬೇಕಾದ್ರೆ ನಮ್ಮ ಸೌಂಡ್ ಎಫೆಕ್ಟ್ಸ್ ಬೇರೆ, ಮತ್ತು ಮೇಲಕ್ಕೆ ಹೋದ್ರೆ ಸೌಂಡ್ ಎಫೆಕ್ಟ್ಸ್ ಬೇರೆ, ಆ ಥರ ಎಲ್ಲ ಸ್ವಲ್ಪ ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಂಡು ಅದನ್ನ ಮಾಡ್ಕೊಂಡು ಒಟ್ಟಾರೆ ಪ್ಲಾನಿಂಗ್ ಸರ್. ಪ್ಲಾನಿಂಗ್ ಇದ್ರೆ ಎಲ್ಲಿ ಬೇಕಲ್ಲಿ ಹೋಗಿ ಶೂಟಿಂಗ್ ಮಾಡ್ಬೋದು, ಎಂತ ಬೇಕಾ ಕಂಟೆಂಟ್ ಬೇಕಾದ್ರೆ ಅಚೀವ್ ಮಾಡ್ಬೋದು. <laughs>
ತುಂಬ ಕಷ್ಟಪಟ್ಟಿದ್ರಿ. ಏಕೆಂದರೆ ಈ ಬಿಸಿಲು ಒಣ ಪ್ರದೇಶದಿಂದ ಮತ್ತೆ ಚಳಿ ಪ್ರದೇಶಕ್ಕೆ ಹೋಗಿ ನೀವು ಶೂಟಿಂಗ್ ಮಾಡೋದು, ಅದ್ರ ಜೊತೆಗೆ ಎಲ್ಲ ತಂಡದವರ ಆರೋಗ್ಯನೂ ಕಾಪಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ.
ಹೌದು ಸರ್,
ಇದರಲ್ಲಿ ಇನ್ನೊಂದು ಚಾಲೆಂಜಿಂಗ್ ಅಂತ ಅನಿಸ್ತು ನಿಮ್ಮ ಟ್ರೈಲರ್ ನೋಡಿದಾಗ. ಅಲ್ಲಿ ಒಂದು ಮಾತು ಬರುತ್ತೆ, ಏ ಹೀರೋ ಥಾಮ್ರೆ ಜರ ಅಂತ. ನನ್ಗೆ ಒಂದು ಆಶ್ಚರ್ಯ ಆಗಿದ್ದಂದ್ರೆ, ನಿಮ್ಮ ಹೀರೋಯಿನ್ ಮಂಗಳೂರಿನವರು, ಅವರು ಈ ಉತ್ತರ Karnataka ದ, ಅದು ಈ ಮರಾಠಿ ಸ್ಲ್ಯಾಂಗ್ ಇರುವಂತಹ ಒಂದು ಶಬ್ದವನ್ನು ಮಾತಾಡಬೇಕಾದ್ರೆ ಏ ಹೀರೋ ಥಾಂಬ್ರೆ ಜರ ಅಂತ. ಸೊ ಅದು ಆ ಒಂದು ಇದು ಎಫೆಕ್ಟು ನನಗೆಲ್ಲೂ ಅನ್ಯಾಚುರಲ್ ಅಂತ ಅನಿಸ್ಲಿಲ್ಲ. ಇದು ನೀವು ಎಷ್ಟು ಕಷ್ಟಪಟ್ಟಿರ್ಬೋದು ಒಂದು ಮಂಗಳೂರು ಹುಡುಗಿನ ಆ ಒಂದು ಲ್ಯಾಂಗ್ವೇಜಿಗೆ ಕರ್ಬೇಕು ಅಂದ್ರೆ.
ಹೌದು ಸರ್. ಅದು ಬೇಸಿಕಲಿ ನಾನು ಬಾಗಲಕೋಟೆ ಬಿಜಾಪುರ ಎಲ್ಲ ನಮ್ಮ ಊರುಗಳಾಗಿರೋದ್ರಿಂದ ಆ ಮರಾಠಿಯ ಸ್ವಲ್ಪ ಒಡನಾಟ, ಬಾರ್ಡರ್ ಜಿಲ್ಲೆ ಆಗಿರೋದ್ರಿಂದ ಸಂಬಂಧಿಕರೆಲ್ಲ ಸ್ವಲ್ಪ ಮರಾಠಿ ಮಾತಾಡೋರೆಲ್ಲ ಇದ್ರು ಚೈಲ್ಡ್ಹುಡ್ಡಲ್ಲಿ.
ಹಾಂ ಹಾಂ ಹಾಂ
ನಾನು ಚಿಕ್ಕ ಹುಡುಗ ಇದ್ದಾಗ ಪಂಡ್ರಾಪುರಕ್ಕೆ ಸುಮಾರು ಸಲ ದರ್ಶನಕ್ಕೆ ಹೋಗ್ತಾ ಇದ್ದೆ, ದೇವರ ಮನೆ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಹೋಗ್ತಿದ್ದೆ. ಒಂದು ಕನೆಕ್ಷನ್ ಇತ್ತು. ಮರಾಠಿ ನನಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಬಟ್ ಅರ್ಥ ಆಗ್ತದೆ ನನಗದು.
ಸೊ ಆ ಆ್ಯಂಗಲಲ್ಲಿ ನಮ್ಮ ಸಿನಿಮಾದಲ್ಲಿ ರೇಖಾ ರಾವ್ ಮೇಡಮ್ ಆ್ಯಕ್ಟ್ ಮಾಡಿದ್ದಾರೆ. ಅವ್ರು ಕನ್ನಡದ ಹಿರಿಯ ನಟಿ, ಹಂಸಗೀತೆ ನಮ್ಮ ಪುಟ್ಟಣ್ಣ ಅವರು ಮತ್ತು GVR heroine ಅವರು.
ಹಾಂ, ಹೌದು ಹೌದು,
ಅವರು ಒಂದು ಮೇಜರ್ ಕ್ಯಾರೆಕ್ಟರ್ ನನ್ನ ಸಿನಿಮಾದಲ್ಲಿ ಮಾಡಿದ್ದಾರೆ ಅವರು. ಸೊ ನಾನು ಈ ಮರಾಠಿ ಟ್ರಾನ್ಸ್ಲೇಷನ್ ಅವರ ಸಹಾಯ ತಗೊಂಡೆ ಮೇಡಮ್ದು, ಇನ್ಕ್ಲೂಡಿಂಗ್ ಇಂಟೋನೇಷನ್ ಆ್ಯಂಡ್ ಮಾಡ್ಯುಲೇಷನ್, ಹೆಂಗೆ ಹೇಳಬೇಕು ಹೆಂಗೆ ಅಂದ್ಕೊಂಡು ನಾನು ಪೂರ್ತಿ ಕನ್ನಡದ ಸ್ಕ್ರಿಪ್ಟ್ನ ಬರ್ಕೊಂಡು ಅವ್ರ ಹತ್ರ ಒಂದು 2-3 ದಿನ ಕುತ್ಕೊಂಡು ಅದನ್ನು ಟ್ರಾನ್ಸ್ಲೇಟ್ ಮಾಡಿದೆ. ಸೊ ನನಗೆ ಮರಾಠಿ ಟಚ್ ಇರೋದ್ರಿಂದ ಅದು ಸ್ವಲ್ಪ ಈಸಿ ಆಯ್ತು ಅದು. ಆಮೇಲೆ ಹುಡುಗಿಗೆ ನಾನೊಂದು 10-12 ದಿನ ರಿಹರ್ಸಲ್ ಮಾಡಿದೆ, ಅಂದರೆ ಒಂದು ವರ್ಕ್ಶಾಪ್ ಥರ ಮಾಡ್ಕೊಂಡೆ ನಮ್ಮ ಆಫೀಸಲ್ಲಿ. ಬಿಫೋರ್ ಶೂಟ್ ಅವ್ರು ಪುತ್ತೂರಿಂದ ಬಂದರು ಬೆಂಗಳೂರಿಗೆ. ಡೈಲಿ ಬೆಳಗ್ಗೆ 9:30ಯಿಂದ ಸಂಜೆ ಈವ್ನಿಂಗ್ 6 ಓ ಕ್ಲಾಕ್ ತನಕ, ಈವ್ನಿಂಗ್ 6 ತನಕ ನಾವು ಡೈಲಿ ಒಂದು ರಿಹರ್ಸಲ್ ಇಟ್ಕೋತಿದ್ವಿ ಆಫೀಸಲ್ಲಿ. ಪ್ರತಿ ಸೀನ್ ರಿಹರ್ಸಲ್ ಮಾಡೋದು, ಅದನ್ನ ಮೊಬೈಲಲ್ಲಿ ಶೂಟ್ ಮಾಡೋದು, ಮತ್ತೆ ನೋಡೋದು, ಎಲ್ಲಿ ಮಿಸ್ಟೇಕ್ ಮಾಡಿದ್ವಿ, ಎಲ್ಲಿ ಆಲ್ಮೋಸ್ಟ್ ಮೇಜರ್ ಕ್ಯಾರೆಕ್ಟರ್ ಮಾಡೋ ಎಲ್ಲ ಆರ್ಟಿಸ್ಟ್ಗಳಿಗೂ ನಾನು ರಿಹರ್ಸಲ್ ಮಾಡ್ತೀನಿ ಈ ಪ್ರಾಜೆಕ್ಟ್ಗೆ. ಸೊ ಅಲ್ಲಿ ನನಗೆ ಕಾರಣ ಏನಂದ್ರೆ ಟ್ರಾವೆಲಿಂಗಲ್ಲಿ ಇರ್ತೀನಿ, ನನ್ನ ಎಕ್ಸ್ಪೆನ್ಸಸ್ ಜಾಸ್ತಿ ಇರೋದ್ರಿಂದ ಟೈಮ್ ವೇಸ್ಟ್ ಆಗೋದು ಬೇಡ, ಟಕ ಟಕ ಕೆಲಸಗಳಾಗಲಿ, ಆಮೇಲೆ ಒಂದು ಪರ್ಫಾರ್ಮೆನ್ಸ್, ಒಂದು ಪ್ರಾಪರ್ ಪರ್ಫಾರ್ಮೆನ್ಸ್ ಬರಲಿ, ಅದು ಅಡ್ಜಸ್ಟ್ಮೆಂಟ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ 12 ದಿನ ಇಲ್ಲಿ ಮಾಡಿದ್ದು ನಾನು 12 ದಿನ ಶೂಟಿಂಗ್ ಮಾಡೋದಷ್ಟೇ ಎಕ್ಸ್ಪೀರಿಯನ್ಸ್ ಆಯ್ತು ಸರ್ ಎಲ್ರಿಗೂ.
ಸರಿ.
ಸೊ ಹಿಂಗಾಗಿ ಆ ಭಾಷೆ, ಆ ಇದು, ಆ ಪರ್ಫೆಕ್ಷನ್ ಎಲ್ಲ ನೀವು ಫ್ರೇಮಲ್ಲಿ ನೋಡ್ಬೋದು.
ಓ, <laughs> ಇಲ್ಲ, ನನಗೆ ಅನ್ಸಿದ ಮಟ್ಟಿಗೆ ಇಲ್ಲಿ ಮರಾಠಿ ಸ್ಲ್ಯಾಂಗ್ ಒಂದೇ ಅಲ್ಲ, ಇನ್ನು ತಮಿಳು ಕೂಡ ನಾನು ಕೇಳಿದೆ ಅದರಲ್ಲಿ.
<laughs>
ಸೊ ಅಂದರೆ ನೀವು ಇಲ್ಲಿಂದ ಅಲ್ಲಿಗೆ ಹೋಗೋವರೆಗೂ ಬರೇ ಸಂಸ್ಕೃತಿನೂ ಕೂಡ ನೀವು ತಗೊಂಡು ಹೋಗಿದ್ದೀರಿ ಭಾಷೆ ಜೊತೆಗೆ ಅಂತ ನಾನು ಅನ್ಕೋತಾ ಇದ್ದೀನಿ, ಹೌದಾ?
ಡೆಫಿನೆಟ್ಲಿ ಸರ್. ಯಾಕಂದರೆ ನಾವು ಈ ಕಡೆ ತಮಿಳಾಗಲಿ, ಆ ಕಡೆ ಮರಾಠಿ ಆಗಲಿ, ಈ ಕಡೆ ನಾವು ಕನ್ನಡದ Karnataka ಆಗಲಿ, we are all Indians. ಕೊನೆಗೆ ಎಲ್ಲರೂ ಯಾವುದೋ ಒಂದು ಕಾರಣಕ್ಕೆ ಕನೆಕ್ಟೆಡ್ ಆಗಿವಿ ನಾವು.
ಹೌದು.
ಸೊ ಅದು ಒಂದು ಅರ್ಥ ಮಾಡ್ಕೋಬೇಕಿಲ್ಲ. ಬಟ್ ತರಲೆ ತಮಾಷೆಯಾಗಿ ಒಂದು ಮರಾಠಿ ಹುಡುಗಿ ಮತ್ತು ಒಂದು ತಮಿಳ್ ಹುಡುಗಿಯ ಜೊತೆಗೆ ನಮ್ಮ ಹೀರೋ ಹುಡುಗ, ಒಟ್ಟ ಕನ್ನಡಿಗ ಹುಡುಗ ಇದ್ದಾಗ ಅವನವ್ರಿಗೆ ಏನ್ ಟಾಂಗ್ಗಳು ಕೊಡ್ಬೇಕು ಅಂದ್ರೆ ಅದನ್ನು ಕೊಡ್ತಾನೆ ಅವನಲ್ಲಿ ಸಿನಿಮಾದಲ್ಲಿ. ಅದು ತಮಾಷೆ ಸರ್, ಅದು ನಾಟ್ ಯಾರು ಸೀರಿಯಸ್ ಆಗಿ ತಗೊಳಂಗಿಲ್ಲ. ಅದನ್ನ ಒಂದು ಫನ್ ಆಗಿ ಒಂದು ಹುಡುಗ ಈಗ ಒಂದು ತಮಿಳ್ ಹುಡುಗಿ ಇದ್ದಾಗ ಒಳಗೇನೋ ಒಂದು ಕೊಡ್ತಾನೆ ಅವನು, ಈ ಮರಾಠಿ ಹುಡುಗಿದಾಗ ಅವಳಿಗೇನೋ ಒಂದು ಮಾತಾಡ್ತಾನೆ. ಅದು ಆಡಿಯನ್ಸ್ ಆಗಿ ಒಂದು ಸಣ್ಣ ಸ್ಮೈಲ್ ಬರ್ಬೋದು, ಒಂದು ಖುಷಿ ಆಗ್ಬೋದು, ಅಷ್ಟೇ ಉದ್ದೇಶ ಅದ್ರದ್ದು. ಸೊ ಡೆಫಿನೆಟ್ಲಿ ಅದನ್ನ ತಗೊಂಡು ಹೋಗಿದ್ದೀವಿ ಸರ್. ಕಲ್ಚರ್ ಡೆಫಿನೆಟ್ಲಿ ಕ್ಯಾರಿ ಆಗಿದೆ, ಫೀಲ್ ಕ್ಯಾರಿ ಆಗಿದೆ. ಆಮೇಲೆ ಆ ಪ್ರಾಂತ್ಯದ ಸೊಗಡು ಅದನ್ನ ಹಂಗಂಗೆ ತೋರಿಸ್ಕೊಂಡು ಬಂದಿದ್ದೀವಿ ಸರ್, ಸ್ವಲ್ಪ ಎಷ್ಟಾಗತ್ತೋ ಅಷ್ಟು.
ಆಮೇಲೆ ಇನ್ನೊಂದು, ಈ ನಡುವೆ ಪ್ರೇಕ್ಷಕರು ಸಿನಿಮಾಗಳಿಗೆ ಬರೋದು ಮುಂಚೆಗಿಂತನೂ ತುಂಬ ಕಡಿಮೆ ಆಗಿದೆ. ಸೊ ಈಗ ಮುಖ್ಯವಾಗಿ ಪ್ರಚಾರ ಅನ್ನೋದು ಬಹಳ ಬಹಳ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸ್ತದೆ. ಅಂದರೆ ನಾವು ಸಿನಿಮಾಗೆ ಎಷ್ಟು ಖರ್ಚು ಮಾಡ್ತೀವೋ, ಎಷ್ಟು ನಿಷ್ಠೆಯಿಂದ ದುಡಿತೀವೋ, ಅದಕ್ಕಿಂತ 2 ಪಟ್ಟು ಹೆಚ್ಚಾಗಿ ನಾವಿಲ್ಲಿ ದುಡಿಬೇಕಾಗ್ತದೆ. ಯಾಕೆ ಅಂದರೆ ಸಿನಿಮಾ ಅಂದರೆ ಒಂದು expensive hobby and expensive profession also, expensive fashion. ಇದೆಲ್ಲ ಇದ್ದಾಗ ನಿಮ್ಮ ತಯಾರಿ ಈ ಸಿನಿಮಾಗೆ ಪ್ರಚಾರ ಮಾಡೋದ್ರಲ್ಲಿ ಹೆಂಗಿದೆ?
ಸರ್, ಪ್ರಚಾರ ತುಂಬ ಆಗಿದೆ, ಮಾರ್ಕೆಟಲ್ಲಿ ತುಂಬ ಪ್ರಚಾರ ಆಗ್ತಾ ಇದೆ. ಪ್ರಚಾರಕ್ಕೆ ತಕ್ಕ ಹಾಗೆ ಕ್ವಾಲಿಟಿ ಬರ್ತಿಲ್ಲ ಸರ್. ಆಡಿಯನ್ಸು ಅಲ್ಲಿ ನಿರಾಸರಾಗ್ತಿದ್ದಾರೆ. ಅಂದರೆ ವಿಶೇಷವಾಗಿ ಸೋಷಿಯಲ್ media ಈ ಒಂದು 3-4 ವರ್ಷದಲ್ಲಿ ಸ್ಟ್ರಾಂಗ್ ಆದಮೇಲೆ, after Covid social media strong ಆದಮೇಲೆ ಪ್ರಚಾರ ತುಂಬ ಆಗ್ತಿದೆ. ಕಾಂಪಿಟೇಷನ್ ಬಿದ್ದು ಅವನು ಅಷ್ಟು ಮಾಡ್ದ, ನಾನು ಇಷ್ಟು ಮಾಡಬೇಕು, ಇದಾಗ್ತಿದೆ. ಆದರೆ ಆ ಪ್ರಚಾರಕ್ಕೆ ತಕ್ಕದಾದ ಕ್ವಾಲಿಟಿ ಅಲ್ಲಿಲ್ಲ ಭಾಳಷ್ಟು ಸಿನಿಮಾಗಳಲ್ಲಿ. ಅಂದರೆ ಒಳ್ಳೆ ಸಿನಿಮಾಗಳು ಬಂದಾಗ ಇದು ನಾನು ಹೇಳ್ತಿರೋ ಮಾತು ಅಪ್ಲೈ ಆಗೋದಿಲ್ಲ. ಇದು ಸಾಧಾರಣ ಸಿನಿಮಾಗಳು ಅಥವಾ ಕೆಟ್ಟ ಸಿನಿಮಾಗಳಿಗೆ ಮಾತ್ರ ಅಪ್ಲೈ ಆಗ್ತದೆ. ಯಾರು ಬಟ್ ಹಾಗಂತ ಯಾರು ಕೆಟ್ಟ ಸಿನಿಮಾ ಮಾಡ್ಬೇಕು ಅಂತ ಮಾಡಿರಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಪ್ರಾಡಕ್ಟನ್ನು ಅದ್ಭುತ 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 ಅಂತ ಹೇಳ್ಕೊಂಡು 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 ತುಂಬ ಪ್ರಚಾರ ಮಾಡಿ ಮಾಡಿ ಆಡಿಯನ್ಸ್ ಆಗಿದ್ದ ಒಂದು ಸ್ಯಾಂಪಲ್ ಮಾಡ್ಲಿಕ್ಕೆ ಬಂದಾಗ ಅವ್ನಿಗೆ ಇಷ್ಟ ಆಗಿಲ್ಲ ಅಂದ್ರೆ ಅವ್ನು ಉಲ್ಟಾ ರಿವೆಂಜಿಗೆ ಬಿದ್ದುಬಿಟ್ಟು ಆ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳುವ ಪ್ರಚಾರ ಮಾಡುವ ಅಥವಾ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಹಾಕ್ತಿದ್ದನ್ನು ನಾನು ತುಂಬ ನೋಡಿದ್ದೀನಿ ಇದನ್ನು.
ಓಹೋ,
ಅಂದರೆ ಒಂದು ವರ್ಗ ಚೆನ್ನಾಗಿದೆ ಅಂತ ದುಡ್ಡು ತೊಗೊಂಡು ಪ್ರಚಾರ ಮಾಡ್ತಾ ಇದ್ದಾರೆ, ಇನ್ನೊಂದು ವರ್ಗ ಚೆನ್ನಾಗಿಲ್ಲ ಡಬ್ಬ ಪಿಕ್ಚರು ಅಂತ ಹೇಳ್ತಾರೆ. ಅದು ಅಷ್ಟು ಬೇಕಿಲ್ವೇನೋ ಅನ್ನೋದು ನನ್ನ ಅಭಿಪ್ರಾಯ ಸರ್. ನಾವು ಒಂದಿಷ್ಟು ಏನೇನು ರೆಗ್ಯುಲರ್ ಪ್ರಚಾರದ ಮಾಧ್ಯಮಗಳಿದಾವೆ ಇದನ್ನು ಡೆಫಿನೆಟ್ಲಿ ಅಟೆಂಡ್ ಮಾಡ್ತಿದ್ದೀವಿ, ಅದು ನಡೀತಾ ಇದೆ ವರ್ಕು. ನಾವು ಲಿಮಿಟೆಡ್ ಸೆಂಟರ್ಸ್ ಹೋಗ್ತಾ ಇದೀವಿ ಸರ್, ತುಂಬ ಹುಚ್ಚಾಪಟ್ಟೆ ಲಿಮಿಟೆಡ್ ಶೋಸ್.
ಓಕೆ.
ಅಂದರೆ ಅದು ಮೌತ್ publicity ಯಿಂದ ಜನರಿಂದ ಜನರಿಗೆ ತಲುಪಿ ಅದು ಇಂಪ್ರೂವ್ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾವು ಇಮಿಡಿಯೇಟಾಗಿ ಒಂದೇ ದಿನ 100 ಥಿಯೇಟರ್ ಬಿಡ್ತಾ ಇಲ್ಲ ನಾವು. ಸೊ ಅದೊಂದು ಇತ್ತೀಚೆಗೆ ಕೆಲವು ಗೆದ್ದ ಕೆಲವು ಸಿನಿಮಾಗಳಲ್ಲಿ ಅದೊಂದು ಫಾರ್ಮುಲಾ ವರ್ಕ್ ಆಗಿದೆ. ಫಸ್ಟ್ ಕಮ್ಮಿ ಸೆಂಟರ್ಸ್ ಬಿಡ್ತಾರೆ, ಒಳ್ಳೆ ಫೀಡ್ಬ್ಯಾಕ್ ಬಂದಂಗೆ ಜನ ಆ ಸೆಂಟರ್ಗಳು ಫಿಲ್ ಆದಂಗೆ ಮತ್ತೆ ಶೋಸ್ ಓಪನ್ ಮಾಡ್ತಾರೆ. ಸೊ ಶೋಸ್ ನಂಬರ್ ಗ್ರ್ಯಾಜುಯಲಿ ಬೆಳ್ಕೊಂಡು ಹೋಗೋದು ಸರ್. ಅದು ಹಂಗಾದಾಗ ಪ್ರೊಡ್ಯೂಸರು ಸೇಫು, ಖರ್ಚಿಲ್ಲ, ಇನಿಷಿಯಲ್ ಖರ್ಚು ಕಡಿಮೆ, ಪ್ಲಸ್ ಆರ್ಗ್ಯಾನಿಕ್ಕಾಗಿ ಒಂದು ಫೀಡ್ಬ್ಯಾಕ್ ಬರಲಿ, ಆರ್ಗ್ಯಾನಿಕ್ಕಾಗಿ ಒಂದು ಜನ ನೋಡಲಿ ಅನ್ನೋ ಉದ್ದೇಶ ಸರ್.
ಆಮೇಲೆ ನಿಮ್ಮ ಸಿನಿಮಾದಲ್ಲಿ ಎಲ್ಲೋ ಜೋಗಪ್ಪ ನಿನ್ನರಮನೆ, ಜಾಣಮರಿ ಜಾಣಮರಿ, ಆಮೇಲೆ ಹೌದ ಹುಲಿಯ ಅನ್ನುವಂಥ ಹಾಡುಗಳು ನೀವು ಇವಾಗಲೇ ಸೋಷಿಯಲ್ media ದಲ್ಲಿ ಹರಿಬಿಟ್ಟಿದ್ದೀರಿ, ಸಾಕಷ್ಟು ಸದ್ದು ಕೂಡ ಮಾಡ್ತಾ ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಹಾಡುಗಳು ನನಗೆ ಈ ಸಿನಿಮಾ ಆದಮೇಲೆ ನಾನು ಕಲ್ತ್ಕೊಂಡಿದ್ದು ಆ್ಯಕ್ಚುಲಿ ಕೆಲವು ಹಾಡುಗಳು ಸಿನಿಮಾದಿಂದ ಆಚೆ ವರ್ಕ್ ಆಗ್ತವೆ ಸರ್.
ಹಾಂ,
ನಾನು ಕಲ್ತಿದ್ದೆ ಆ್ಯಕ್ಚುಲಿ ಇದು, ಫ್ರ್ಯಾಂಕ್ಲಿ ಸ್ಪೀಕಿಂಗ್. ನಾವೇನು ಮಾಡ್ತೀವಿ, ಸ್ಕ್ರಿಪ್ಟಿಗೆ ಅಂಟ್ಕೊಂಡು ಸಾಂಗ್ ಮಾಡ್ತೀವಿ. ಸ್ಕ್ರಿಪ್ಟ್ಗೆ ಅಂಟ್ಕೊಂಡಿದ್ದು ಸಾಂಗ್ ಅದು ಸಿನಿಮಾ ಜೊತೆ ಕ್ಲಿಕ್ ಆಗ್ತದೆ. ಅದು ಆ ಪಾರ್ಟ್ ಆಫ್ the scene, ನಾನು ಹಿಂದೆ ಮುಂದಿನ ಸೀನ್ಗಳು ನೋಡ್ತಿರ್ಬೇಕು, ನೋಡಿದ ಮೇಲೆ ಆ ಸಾಂಗ್ ಕನೆಕ್ಟ್ ಆಗ್ತದೆ. ಬಟ್ ಇಲ್ಲಿವರೆಗೂ ಎರಡು ಸಾಂಗ್ಗಳು ರಿಲೀಸ್ ಆಗಿರೋ ಎರಡು ಸಾಂಗ್ಗಳು ಅಥವಾ ಮೂರನೇದು ಎಲ್ಲೋ ಜೋಗಪ್ಪ ಸಾಂಗ್ ನಾವು ಪ್ರಮೋಷನ್ ಬಳಸ್ಕೊತಾ ಇದೀವಿ ಈಗ. ರೀಸೆಂಟಾಗಿ ಸೋಷಿಯಲ್ media ದಲ್ಲಿ ಅದರದೇ ಒಂದು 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 ರೂಟಲ್ಲಿ ಯೂಟ್ಯೂಬಲ್ಲಿ ಅದು ವ್ಯೂಸ್ ಆಗ್ತಿದೆ ಸರ್.
ಹೌದು, ಒಂಥರ ಗುಣಗುಡೋ ಥರ ಇದೆ ಅದು, ಹಳೆ ಹಾಡುಗಳ ಥರನೇ ಒಂದು ಸ್ವಲ್ಪ ಆ ಒಂದು ಟ್ಯೂನ್ ಚೆನ್ನಾಗಿ ಬಂದಿದೆ ಅದರಲ್ಲಿ.
ಹೌದು ಹೌದು, ಕೊಂಡ್ಕೋತಾರೆ. ಹೌದು ಸರ್, ಹೌದು ಸರ್.
ನಾನು ಕೇಳಿ ಇಷ್ಟಪಟ್ಟೆ, ಅದಕ್ಕೋಸ್ಕರ ನಾನು ಅದನ್ನು ಕೇಳಿದೆ. ಆಮೇಲೆ ಇನ್ನೊಂದು, ಈ ಒಂದು ಸಿನಿಮಾವನ್ನು ಪ್ರಚಾರ ಮಾಡಬೇಕು ಅಂತಾದರೆ ನಿಮ್ಮ ತಂಡದವರ ಸಪೋರ್ಟ್ ತುಂಬ ಬೇಕಾಗುತ್ತೆ. ಎಸ್ಪೆಷಲಿ ನಿರ್ಮಾಪಕರು ಅದರ ತಂಡ, ಅದರ ಸಪೋರ್ಟ್ಗಳು ನಿಮಗೆ ಬೇಕಾಗುತ್ತೆ. ಅದ್ರ ಜೊತೆಗೆ ಈ ಆಡಿಯೋ ರೈಟ್ಸ್ ಆಯಿತು, TV rights ಆಯಿತು, OTT, ಇವಕ್ಕೆಲ್ಲ ನಿಮ್ಮ ಮುಂದಿನ ಪ್ಲ್ಯಾನ್ ಏನಿದೆ?
ಹಾಂ ಸರ್, ಸಿನಿಮಾದಲ್ಲಿ ಎಲ್ಲರ ಸಪೋರ್ಟ್, ತಂಡದ ಪ್ರತಿ ಸಪೋರ್ಟ್ ಬೇಕು. ಫಾರ್ ಎಕ್ಸಾಂಪಲ್, ಮೊನ್ನೆ ನಾನು ಎಂಡ್ ಸ್ಕ್ರೋಲಿಂಗು ಚೆಕ್ ಫೈನಲ್ ಮಾಡ್ತಿರ್ಬೇಕಾದ್ರೆ ಚೆಕ್ ಮಾಡ್ತಾ ಇದ್ದೆ, ಎಷ್ಟು ಟೈಟಲ್ಗಳು ಅಂದರೆ ಹತ್ರ ಹತ್ರ 700-800 ಟೈಟಲ್ ಬಂತು ನಮ್ಮ ಸಿನಿಮಾದಲ್ಲಿ.
ಓ,
ಅಷ್ಟೊಂದು ಜನ ವರ್ಕ್ ಮಾಡಿದ್ದಾರೆ ಸರ್. ಅಂದರೆ ಒಂದು ಸಾಂಗ್ music ಅಂತ ತಗೊಂಡ್ರೆ ಅದರಲ್ಲಿ ಒಂದು 25 ಇನ್ಸ್ಟ್ರೂಮೆಂಟ್ನ ಒಂದು 40 ಜನ ನುಡಿಸಿರ್ತಾರೆ. ಫೈಟರ್ಸ್ ಒಂದು ಫೈಟಿಗೆ ಒಂದು 10 ಜನ ಫೈಟರ್ಸ್ ಇದ್ದರೆ ಆ ಫೈಟ್ ಮಾಸ್ಟರ್ ಟೀಮ್ ಒಂದು 5-6 ಜನ ಇರ್ತಾರೆ. ಆಮೇಲೆ ಒಂದು ಕೋರಿಯೋಗ್ರಾಫರ್ ಟೀಮು, ಮೇಕಪ್ ಆರ್ಟಿಸ್ಟು, ಆಮೇಲೆ ಜೂನಿಯರ್ ಆರ್ಟಿಸ್ಟು, ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳು, ಆಮೇಲೆ ಲೈಟ್ ಮನ್ಸು, ಕ್ಯಾಮ್ರಾ ಡಿಪಾರ್ಟ್ಮೆಂಟು ಎಲ್ಲ ಟೋಟಲ್ ಹಿಂಗೆ ಬಂದರೆ ಸರ್ ಅಷ್ಟು ಜನ ಇದ್ದಾರೆ ಸರ್. ಏನಾಗ್ಬಿಡ್ತದೆ ಅಂದರೆ ಈ ಸಿನಿಮಾ ಮಾಡಿದ್ರು ಅವ್ರ ಪಾಡಿಗೆ ಅವ್ರು ಹೊರಟರು, ಮತ್ತೆ ನೆಕ್ಸ್ಟ್ ಸಿನಿಮಾ ಶೂಟಿಂಗ್ ಮಾಡ್ತಿರ್ತಾರೆ, ಅದು ರಿಲೀಸ್ ಆಯಿತಾ, ಆ ಲೆವೆಲ್ ಕುಡಿತಾ ಇದೆ. ಸಿನಿಮಾ ಮಾಡಿರುವ ಬಹಳಷ್ಟು ಜನ technicians and artist total work ಮಾಡಿರೋರಲ್ಲಿ ಮೇಜರಾಗಿ ಅವ್ರ ಫ್ಯಾಮಿಲಿ ಸಮೇತ ಅವ್ರು ಮಾಡಿರೋ ಸಿನಿಮಾಕ್ಕೆ ಅವ್ರು ಬಂದರು ಸಹಿತ ನಾವು ಥಿಯೇಟ್ರಲ್ಲಿ ಡೀಸೆಂಟಾಗಿ ಸಿನಿಮಾನ ಉಳಿಸ್ಕೋಬೋದು ನಿರ್ಮಾಪಕರು. ಆ ಕೆಲಸ ಆಗ್ತಿಲ್ಲ. ಒಬ್ಬ ಕೊರಿಯೋಗ್ರಾಫರ್ ಸಾಂಗಿಗೆ ಒಂದು ಕೆಲಸ ಮಾಡ್ತಾನೆ ಸರ್, ಅವ್ನು ಕೇಳಿದೆಲ್ಲ ಎಕ್ವಿಪ್ಮೆಂಟ್ ಕೊಡಿಸಿ ಸಾಂಗ್ ಚೆನ್ನಾಗೇ ಮಾಡ್ತಾನೆ ಅವನು, ಇಲ್ಲ ಅಂತ ಹೇಳಲ್ಲ. ಒಬ್ಬ ಫೈಟ್ ಮಾಸ್ಟರ್ ಬರ್ತಾನೆ, ಅದು ಬೇಕು ಸರ್, ಇದು ಬೇಕು ಸರ್, ಹಿಂಗೆ ಮಾಡೋಣ ಸರ್, ಹಂಗೆ ಮಾಡೋಣ ಸರ್ ಅಂತ ಎಲ್ಲ ಹೇಳ್ತಾನೆ. ಅವ್ನು ಕೇಳಿದ ಪೇಮೆಂಟ್ ತಗೋತಾನೆ, ಪ್ಲಸ್ ಶೂಟಿಂಗು ಆಗುತ್ತೆ, ನೀಟಾಗಿ ಮಾಡ್ತಾರೆ, ಕೆಲಸದ ಬಗ್ಗೆ ಪ್ರಾಬ್ಲಮ್ ಇಲ್ಲ. ಬಟ್ ಅದೇ ಸಾಂಗಿನ ಒಂದು ಸಾಂಗ್ ಹಾಡಿನ ಬಿಡುಗಡೆ ಇದ್ದಾಗ ಅವರು ತುಂಬ ಬೇಜವಾಬ್ದಾರಿಯಿಂದ ಬಿಹೇವ್ ಮಾಡ್ತಾರೆ.
ಕೆಲವು ಬರೋದಿಲ್ಲ.
ಇದು ಹೌದು, ಬರೋದಿಲ್ಲ, ಬ್ಯುಸಿ ಇರ್ತಾರೆ ಅವ್ರನ್ನ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವ್ರದ್ದೇ ಕೂಸು ಅನ್ನೋದನ್ನ ಮರ್ತು ಕೊಡ್ತಾರೆ.
ಹೌದು,
ಅಂದರೆ ಆ ಎಮೋಷನಲ್ ಕನೆಕ್ಷನ್ ಇರಲ್ಲ ಅವ್ರಿಗೆ.
ಕರೆಕ್ಟ್.
ಈ ಎಮೋಷನಲ್ ಕನೆಕ್ಷನ್ ಲೀಡ್ ಆರ್ಟಿಸ್ಟ್ಗಳಿಗೆ ಮತ್ತು ನಮ್ಮ ನಿರ್ಮಾಪಕರು ನಿರ್ದೇಶಕರಾಗಿರೋರು ನಮಗಿರುತ್ತೆ. ಅದನ್ನು ಅವರು ರೂಢಿಸ್ಕೊಂಡ್ರೆ ಒಳ್ಳೇದು ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾವು ಸಿನಿಮಾದೇ ಅನ್ನ ತಿಂತಿದೀವಿ ಅಂದಾಗ ಈ ಒಂದು ಸಿನಿಮಾ ಗೆದ್ರೆ ಸರ್, ಅದೇ ನಿರ್ಮಾಪಕ ನಿರ್ದೇಶಕ ಮತ್ತೆ ಇನ್ನೊಂದು ಸಾಹಸಕ್ಕೆ ಕೈ ಹಾಕ್ತಾರೆ, ಮತ್ತೆ ಇದೇ ತಂಡಕ್ಕೆ ಇನ್ನೊಂದು ರೌಂಡ್ ಕೆಲಸ ಸಿಗ್ತದೆ ಅಲ್ಲಿ.
ಹೌದು
ಸೊ ಸಿನಿಮಾ ಗೆಲುವಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು. ಕನ್ನಡದ ಯಾವುದೇ ಸಿನಿಮಾ ಗೆಲುವನ್ನು ಎಲ್ಲರೂ ಸಂಭ್ರಮಿಸ್ಬೇಕು ಸರ್. ಆವಾಗ ಮಾತ್ರ ಇಂಡಸ್ಟ್ರಿ ಬೆಳೀಲಿಕ್ಕೆ ಸಾಧ್ಯ.
ಹೌದು
ಇಲ್ಲಿ ಹೊಸಬರು ಅಂದ್ಕೊಂಡು ನಾವು ಒಂದಿಷ್ಟು, ಈಗ ಹೊಸಬರ ಪರಿಸ್ಥಿತಿ ಹೆಂಗಿರ್ತದಂದ್ರೆ ಕೆಲವು ಸರ್ಕಲ್ಗಳ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಗೇಟಿಂದ ಆಚೆನೇ ಇರ್ಬೇಕು ಅವನು. ಅವ್ನು ಗೇಟಿಂದ ಒಳಗೆ ಹೋಗ್ಬೇಕಂದ್ರೆ ಅವನೊಂದು ಸಕ್ಸಸ್ ಮಾಡ್ಕೋಬೇಕು. ಸೊ ಈ ಥರ ಸಮಸ್ಯೆಗಳಿದೆ.
ಹೌದು.
ಇದು ಒಂದು ಲಾರ್ಜರ್ ಲೆವೆಲ್ ಅಟೆಂಡ್ ಆಗಬೇಕು. ಆಮೇಲೆ ಇದು ಯಾರೋ ಒಬ್ಬಿಬ್ಬರಿಂದ ಆಗುವಂಥದ್ದಲ್ಲ ಇದು. ಪ್ರತಿಯೊಬ್ಬರು ನಾನು ನನ್ನ ಕೆಲಸ ನಾನು ಮಾಡಿದ್ದು ಅಂತ ಅಂದ್ಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಸಕ್ಸಸ್ ಆಗ್ತಾ ಹೋಗುತ್ತೆ ಸರ್. ಪಾಸಿಟಿವ್ ಥಿಂಕಿಂಗ್, ಪಾಸಿಟಿವ್, ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ ಇಲ್ಲಿ. ಈ ಥರ ಆಗಿರ್ಬೋದು, ಈ ಥರ ಆಗ್ತಿದೆ ಅನ್ನೋ ಒಂದು ಮ್ಯಾಟ್ರನ್ನ, ಒಂದು ಪಾಯಿಂಟ್ನ ಅಟೆಂಡ್ ಮಾಡ್ತಿರೋದಷ್ಟೇ. ಇಲ್ಲಿ ಬರ್ತಾರೆ, ಎಲ್ರಿಗೂ ಹೇಳ್ತಾ ಇದೀವಿ, ಪ್ರಚಾರದಲ್ಲಿ ಒಬ್ಬೊಬ್ಬರು ಆರ್ಟಿಸ್ಟ್ಗಳು ಟೆಕ್ನಿಷಿಯನ್ಸ್ ಭಾಗಿಯಾಗ್ತಿದ್ದಾರೆ, ಹೇಳ್ತಿದ್ದೀವಿ. ಆಮೇಲೆ ಈ ಟ್ರೈಲರ್ ಲಾಂಚ್ ಆಗುತ್ತೆ, ಟ್ರೈಲರ್ ನೋಡಿದ್ಮೇಲೆ ಕೆಲವ್ರಿಗೆ ಇನ್ನೂ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗ್ಬೋದು. ಸಿನಿಮಾ ಮೊದಲ ದಿನದ ಮೊದಲ ಶೋದು ಆ ಫೀಡ್ಬ್ಯಾಕ್ ರಿಯಾಕ್ಷನ್ ನೋಡಿದಾಗ ಸ್ವಲ್ಪ ಕೆಲವ್ರದ್ದು ಇದಾಗ್ಬೋದು. ಅಂದರೆ ಒಂದು ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಮಾಡಿದಾಗ ಆ ಕ್ವಾಲಿಟಿ ಆ್ಯಂಡ್ ಕಂಟೆಂಟ್, ಅದು ಆ ಸಿನಿಮಾದ ಕ್ವಾಲಿಟಿ ಸ್ಟಫ್ ಇರ್ತದಲ್ಲ ಸರ್, ಅದೇ ಒಂದು ಸ್ಟ್ರೆಂತ್ ಸರ್. ಅದು ಎಲ್ಲರನ್ನೂ ಸೆಳೀತದ ಅದು. ಆ ಕಾನ್ಫಿಡೆನ್ಸಲ್ಲಿ ನಾನು ಇದ್ದೀನಿ sir. Thinking positive, thinking looking ahead ಹೋಗ್ತಾ ಇದ್ದೀನಿ ಸರ್.
<laughs> ಅದು OTT ಮತ್ತು ಆಡಿಯೋ ರೈಟ್ಸು ಇದ್ರ ಬಗ್ಗೆ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ?
ಸರ್, ಆಡಿಯೋ ಜಂಕಾರ್ ಆಡಿಯೋ ನಮ್ಮದು ಸೇಲ್ ಆಗಿದೆ, ಅವ್ರು ತೊಗೊಂಡಿದ್ದಾರೆ, ಅದು ಆಲ್ರೆಡಿ ಅಲ್ಲಿ ನಡೀತಾ ಇದೆ. OTTದು ಪಿಚ್ಚಿಂಗ್ ನಡೀತಾ ಇದೆ ಸರ್.
ಓಕೆ.
ಅಂದರೆ ಈ ಥರ ಸಿನಿಮಾ ಇದೆ ತೊಗೊಳ್ಳಿ ಅನ್ನೋ ಥರ ಹೇಳ್ತಾ ಇದ್ದೀವಿ. ಸ್ಯಾಟಲೈಟ್ದು ಪಿಚ್ಚಿಂಗ್ ನಡೀತಾ ಇದೆ.
ಓಕೆ.
ಅದು ಆಗುತ್ತಾ, ರಿಲೀಸ್ ಆದಮೇಲೆ ಆಗುತ್ತಾ ಗೊತ್ತಿಲ್ಲ ನನಗೆ, ಬಟ್ ಟ್ರೈ ಮಾಡ್ತಾ ಇದ್ದೀವಿ. ಆಮೇಲೆ ಒಂದು ಕಾನ್ಫಿಡೆನ್ಸ್ ಏನಂದರೆ, ನಮ್ಮ ಒಂದು ಲೆವೆಲಿನ ಕ್ವಾಲಿಟಿ ಪ್ರಾಡಕ್ಟ್ ಮಾಡಿದಾಗ ಅದು ತಾನಾಗೆ ತನ್ನ ರೂಟ್ ಮಾಡ್ಕೊಂಡು ಹೋಗುತ್ತೆ, ಎಲ್ಲ ಪ್ಲಾಟ್ಫಾರ್ಮಲ್ಲೂ ಅದು ಇರುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಸರಿ ಸರಿ, ತುಂಬ ಒಳ್ಳೆಯದು. ಈಗ ಈ ಸಿನಿಮಾ ಎಲ್ಲೆಲ್ಲಿ ತೆರೆ ಕಾಣ್ತಾ ಇದೆ ಅಂದರೆ, ಸಾಮಾನ್ಯವಾಗಿ ಈಗ ನೀವು ಈ ಉತ್ತರ Karnataka ಅಂತ ಹೇಳಿದ್ರಿ, ಅದ್ರ ಸ್ಲ್ಯಾಂಗ್ ಇದೆ, ಮರಾಠಿನಲ್ಲಿ ಸ್ಲ್ಯಾಂಗ್ ಇದೆ, ಆಲ್ಮೋಸ್ಟ್ ನೀವು ಆಲ್ ಓವರ್ India ಕವರ್ ಮಾಡಿರೋ ಥರ ಅನಿಸುತ್ತೆ.
ಹೌದು ಸರ್, India 10-11 ಸ್ಟೇಟ್ 10-11 ಸ್ಟೇಟ್ ಶೂಟ್ ಮಾಡಿವಿ ನಾವು.
ಸೊ ನಿಮ್ಮ ಪ್ಲ್ಯಾನ್ ಹೆಂಗಿದೆ, ಎಲ್ಲೆಲ್ಲಿ ರಿಲೀಸ್ ಮಾಡಬೇಕು ಅಂತ ನಿಮ್ಮ ಪ್ಲ್ಯಾನ್ ಇದೆ?
ಸರ್, ನನ್ನ ಪ್ಲ್ಯಾನು ಎಂಟೈರ್ Karnataka ಪ್ಲ್ಯಾನ್ ಇದೆ sir.
Okay.
Entire Karnataka major cities and A ಮತ್ತು ಬಿ ಸೆಂಟರ್ಗಳು ಫಸ್ಟ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಸರ್. ಅಂದರೆ ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ್ನು, ತುಮಕೂರು, ಆಮೇಲೆ ಮಂಗಳೂರು, ಪುತ್ತೂರು ಇದೆ, ಶಿವಮೊಗ್ಗ ಇದೆ, ದಾವಣಗೆರೆ ಇದೆ, ಹುಬ್ಬಳ್ಳಿ, ಧಾರವಾಡ ಇದೆ, ಬೆಳಗಾವಿ ಇದೆ, ಬಾಗಲಕೋಟೆ ಇದೆ, ಆಮೇಲೆ ಬೀದರ್, ಗುಲ್ಬರ್ಗ ಇದೆ.
ಹ್ಞೂ
ಈ ಸೆಂಟರ್ ಇದೆ ಸರ್ ಸದ್ಯಕ್ಕೆ ಪ್ಲ್ಯಾನ್ ಆಗಿರೋದು. ಅದು ಇನ್ನೂ ನಾಳೆ ರಿಲೀಸ್ ಬಿಫೋರ್ ಡೇ ಇನ್ನೂ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಇನ್ನೂ ಪ್ರಾಪರಾಗಿ ಯಾವುದಾದ್ರು ಎಕ್ಸಾಕ್ಟ್ ಅವೈಲೇಬಲ್ ಇದೆ ಅಂತ ಹೇಳ್ತಾರೆ. ಸದ್ಯಕ್ಕೆ ಎಂಟೈರ್ Karnataka ಮೇನ್ ಸೆಂಟರ್ಸ್ ಅಂತ ಅನ್ಕೋಬೋದು ಸರ್.
ಹ್ಞೂ ನಾನು ಒಂದು ವಿಚಾರದಲ್ಲಿ ಈ ಸಿನಿಮಾನ ಸ್ಟಡಿ ಮಾಡಿದಾಗ ಇದೊಂಥರ ಅಪ್ಪ ಮಗನ ಸಂಬಂಧ, ಆಮೇಲೆ ಇದೊಂದು ಟ್ರಾವೆಲ್ ಪ್ಲ್ಯಾನ್ ಇರ್ಬೋದು, ಆಮೇಲೆ ಲವ್ ಅಂತ ಇರ್ಬೋದು, ಆಮೇಲೆ ಬೇರೆ ಬೇರೆ ರಾಜ್ಯಗಳ ಪ್ರದೇಶಗಳ ಒಂದು ಸಂಸ್ಕೃತಿ ಇರ್ಬೋದು, ಇಂಥದ್ದನ್ನೆಲ್ಲ ನೀವು ತೋರಿಸಿದ್ದೀರಿ. ಸೊ ಇದೊಂದು ಕೌಟುಂಬಿಕವಾದಂತಹ ಒಂದು ಸಿನಿಮಾ ಅಂತ ಅನ್ನಿಸ್ತಾ ಇದೆ ಒಂದು ರೀತಿಯಿಂದ ನೋಡಿದಾಗ. ಸೊ ಇಲ್ಲಿ ಮುಖ್ಯವಾಗಿ ಕುಟುಂಬದವರೆಲ್ಲ ಬಂದು ಈ ಸಿನಿಮಾ ನೋಡಬೇಕು ಅಂತಾದರೆ ಅಂಥದ್ದು ಏನು ವಿಶೇಷ ಇದರಲ್ಲಿದೆ? ನೀವು ಅವ್ರಿಗೆ ಏನು ಹೇಳಿದರೆ ಅಥವಾ ನಿಮ್ಮ ಸಿನಿಮಾದಲ್ಲಿ ಏನಿದೆ ಅಂತ ಅವ್ರು ನಿಮ್ಮ ಸಿನಿಮಾ ನೋಡೋಕೆ ಬರಬೇಕು, ಆ ವಿಷಯದ ಬಗ್ಗೆ.
ಸರ್, ಸಿನಿಮಾದ ಕತೆ ಮತ್ತು ಪಾತ್ರಗಳ ಪ್ರಯಾಣ ಇದೆಯಲ್ಲ ಸರ್, ಅದು ಬಹಳ ಮಜವಾಗಿದೆ. ಜರ್ನಿ ಸಿನಿಮಾಗಳು ಕನ್ನಡದ ಮಟ್ಟಿಗೆ ಅಪರೂಪ.
ಹ್ಞೂ
ಅದು ಒಂದು ಮೇಜರ್ ಆಗಿದೆ. ನಮಗೆ ಜರ್ನಿ ಸಿನಿಮಾಗಳು ಸೋತ ಉದಾಹರಣೆಗಳಿಲ್ಲ ಬಹುಶಃ. ನಮ್ಮ ಸಿನಿಮಾದ ತೆಗೆದು ನೋಡಿದಂದ್ರೆ ಪ್ರಾಪರಾಗಿ ಮಾಡಿರೋ ಜರ್ನಿ ಸಿನಿಮಾಗಳು. ಇಲ್ಲೇನಾಗಿದೆ, ಅಪ್ಪ ಮಗನ ಟ್ರ್ಯಾಕ್ ಇದೆ. ಒಬ್ಬ ಹುಡುಗ ಮನೆ ಬಿಟ್ಟು without purse and without wallet, sorry, without purse and mobile ಅವನು ಮನೆ ಬಿಟ್ಟು ಹೋಗಿದ್ದಾನೆ. ನಾವು ಮೊಬೈಲ್ ಇಲ್ಲದೆ, ಮೊಬೈಲ್ ಆಫ್ ಆದ್ರೆ 10 ನಿಮಿಷ ನಮ್ಮ ಜೀವನ ದುಸ್ತರ ಆಗ್ಬಿಡ್ತದೆ ಇವತ್ತು.
ಹ್ಞೂ
ದುಡ್ಡಿಲ್ಲ ಅಂದ್ರೆ 10 ನಿಮಿಷ ದುಸ್ತರ ನಮ್ಮದು.
ಹೌದು ಹೌದು.
ಅಂತ ಈ ಕಾಲದಲ್ಲಿ ಅವನು ಮನೆಯಿಂದ ಮೊಬೈಲು ಮತ್ತು ಪರ್ಸ್ನ ಬಿಟ್ಟು ಹೋಗಿದ್ದಾನೆ, ಅದಕ್ಕೆ ಕಾರಣ ಇದೆ. ಅವನಂಗೆ ಇಡೀ ಜರ್ನಿ, ಇಡೀ ದೇಶ ಸುತ್ತಾ ಇದ್ದಾನೆ ಅಂದ್ರೆ ಅದಕ್ಕೊಂದು ಬಲವಾದ ಕಾರಣ ಇದೆ. ಆ ಕಾರಣನೇ ಫ್ಯಾಮಿಲಿಯ ಎಲ್ಲರಿಗೂ ಕನೆಕ್ಟ್ ಆಗುವಂಥದ್ದು. Because ಅವನೊಬ್ಬ ರೀಲ್ಸ್ ಮಾಡಿಕೊಂಡು ಸೋಷಿಯಲ್ media ಅಡಿಕ್ಟ್ ಆಗಿರುವಂಥ ಹುಡುಗ ಆಗಿರ್ತಾನೆ ಅವ್ನ ಪ್ರೀವಿಯಸ್ ಲೈಫಲ್ಲಿ. ಅದು ಒಂದು ಮನೆ ಬಿಡ್ಲಿಕ್ಕೆ ಕಾರಣ ಏನು ಅನ್ನೋದನ್ನು ಸಿನಿಮಾದಲ್ಲಿ ತೋರಿಸ್ತೀವಿ ನಾವು ಅದನ್ನು. ಸೊ ಈ ಮ್ಯಾಟ್ರಲ್ಲಿ ಇದೊಂದು ಫ್ಯಾಮಿಲಿ ಶ್ಯೂರ್ ಶಾಟ್ ಎಲ್ರಿಗೂ ಇಷ್ಟ ಆಗುವಂಥ ಸಬ್ಜೆಕ್ಟು ಸರ್. ಹಾಗಂತ ಹುಡುಗ ಹುಡುಗಿರು, ಕಾಲೇಜ್ನವರು ಅವರು ಬರ್ಬೋದು. ಅಂದರೆ ಅವ್ರಿಗೂ ಆ ಲವ್ ಟ್ರ್ಯಾಕು, ಈ ಜರ್ನಿ, ಇವತ್ತಿನ ಕಾಲಕ್ಕೆ ಈ ಬೈಕ್ಗಳ ಮೇಲೆ ದೂರದ ಪ್ರಯಾಣ ಮಾಡೋದು, ಅದನ್ನು ಬ್ಲಾಗ್ ಮಾಡಿ ಹಾಕೋದು, ಅದನ್ನು ರೀಲ್ ಮಾಡಿ ಹಾಕೋದು ತುಂಬ 100ರಲ್ಲಿ 20 ಜನರಿಗೆ ಹವ್ಯಾಸ ಇದೆ. ನಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ ಅಂತ ಹೇಳ್ಕೊಂಡು ತಮ್ಮ ಟ್ರಾವೆಲ್ನ ರೆಕಾರ್ಡ್ ಮಾಡಿ ತಮ್ಮ ಟ್ರಾವೆಲ್ನ ಪೋಸ್ಟ್ ಮಾಡೋದು ಸೋಷಿಯಲ್ media ಗಳಲ್ಲಿ. ಅಂಥವರಿಗೆಲ್ಲ ಈ ಸಬ್ಜೆಕ್ಟ್ ತುಂಬ ಆಪ್ತವಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ಸೊ ಅದೇ ಒಂದು ಧೈರ್ಯ ನಮಗೆ. ನಮ್ಮ ಸಿನಿಮಾದ ಸ್ಕ್ರೀನ್ ಪ್ಲೇ ಮತ್ತು ಕತೆ, ಆಮೇಲೆ ಪರ್ಫಾರ್ಮೆನ್ಸು, ಒಟ್ಟಾರೆ ಪ್ಯಾಕೇಜ್. 2 ಅವರ್ 6 ನಿಮಿಷ ಇದೆ ಸಿನಿಮಾ. ಸುದೀರ್ಘವಾದ ಸಿನಿಮಾ ಅಲ್ಲ, ತುಂಬ ಡೀಸೆಂಟ್ ಲೆಂತ್ ಸಿನಿಮಾ ಇದೆ. ಸೊ ಈ ಎಲ್ಲ ಫ್ಯಾಕ್ಟರ್ಗಳು ನಮಗೆ ಫೇವರೇಬಲ್ ಆಗಿರ್ತವೆ ಆನ್ ಥಿಯೇಟರ್ ಅಂತ ಅನ್ಕೊಂಡಿದ್ದೀನಿ ಸರ್.
ನಿಮಗೆ ಇನ್ನೊಂದು ಮಹತ್ವವಾದ ಒಂದು ಕೊನೆ ಪ್ರಶ್ನೆಯನ್ನು ನಾನು ಕೇಳ್ತೀನಿ ನೋಡಿ. ನೀವು ತುಂಬ ಜನಪ್ರಿಯ ಧಾರಾವಾಹಿಗಳನ್ನು ಕೊಟ್ಟಿದ್ದೀರಿ. ಅಗ್ನಿಸಾಕ್ಷಿ, ಕಮಲಿ, ಮಧುಬಾಲ, ಆಕಾಶದೀಪ ಮತ್ತು ಶುಭಮಂಗಳ, ಈ ಥರದ್ದೆಲ್ಲ ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ರಿ, ಜನ ಮೆಚ್ಚುಗೆ ಗಳಿಸಿದ್ದಾರೆ. ಅದೊಂದೇನು ಅಂದರೆ ಒಂದು ಟಾರ್ಗೆಟ್ ಆಡಿಯನ್ಸ್ ಇರುತ್ತೆ, ಅಲ್ಲೆಲ್ಲ ಆ ಒಂದು ಪ್ಯಾಟರ್ನಲ್ಲಿ ಅದು ಹೋಗುತ್ತೆ. ಈ ಸಿನಿಮಾ ಅಂದರೆ ಅಲ್ಲಿ ಏನಾಗುತ್ತೆ, ಬದಲಾವಣೆ ಮಾಡ್ಕೊಳ್ಳೋದಕ್ಕೂ ಅವಕಾಶಗಳಿರುತ್ತೆ. ಒಂದು ಎಪಿಸೋಡ್ ಆದಮೇಲೆ ಇನ್ನೊಂದು ಎಪಿಸೋಡ್ಗೆ ಜನರ ಇದನ್ನು ತಿಳ್ಕೊಂಡು ಅಂತ. ಬಟ್ ಈ ಸಿನಿಮಾ ಅಂದರೆ ಒಂದ್ಸಾರಿ ಅದು ಹೊರಗಡೆ ಹೋಯ್ತು ಅಂದರೆ ಹೋಯ್ತು. ಇಲ್ಲಿ ಟಾರ್ಗೆಟ್ ಆಡಿಯನ್ಸ್ ಅಂತ ಏನಿಲ್ಲ, ಈ ಗಾಳಿಯಲ್ಲಿ ಗುಂಡು ಹೊಡೆಯೋದು ಅಂತಾರಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಈ ಒಂದು ಪ್ಯಾಟರ್ನ್ ಅಂದರೆ ಈ ಟೆಲಿವಿಷನ್ ಪ್ಯಾಟರ್ನ್ ಮಾಡೋದಕ್ಕೂ ಮತ್ತು ಈ ಸಿನಿಮಾ ಮಾಡಬೇಕಾದ್ರೂ ನಿಮ್ಮ ಈ ವ್ಯತ್ಯಾಸದ ಒಂದು ಅನುಭವ ಮತ್ತು ನಿಮ್ಮ ಅಭಿಪ್ರಾಯ ಏನು?
ಸರ್, ನೀವು ಹೇಳೋದು ಟೆಲಿವಿಷನಲ್ಲಿ ಮುಂಚೆ ಇತ್ತು ಸರ್. ತಪ್ಪು ಮಾಡಿ ತಿದ್ದುಕೊಂಡು ಮುಂದಕ್ಕೆ ಹೋಗೋ ಅವಕಾಶ ಮುಂಚೆ ಇತ್ತು. ಇವತ್ತು ಎಷ್ಟೊಂದು ಕಾಂಪಿಟೇಷನ್ ಇದೆ ಟೆಲಿವಿಷನಲ್ಲಿ ಅಂದರೆ, ಮೊದಲ ಎಪಿಸೋಡ್ಗೆ ಟೆಲಿವಿಷನಲ್ಲಿ 10ರಿಂದ 12 ದಿನ, 15 ದಿನ ತನಕ ಶೂಟಿಂಗ್ ಆಗುತ್ತೆ ಫಸ್ಟ್ ಎಪಿಸೋಡ್ಗೆ, ಬರೀ ಫಸ್ಟ್ ಎಪಿಸೋಡ್ಗೆ. ಅಷ್ಟೊಂದು ಲೆಂತಿ ಪ್ರಾಸೆಸ್ ಇದೆ. ಅಂದರೆ ಯಾವುದೇ ವಾಹಿನಿ ಆಗಲಿ, because competition ಇದೆ, ಒಂದೇ ಎಪಿಸೋಡ್ ಬಿದ್ದೋದ್ರೆ ಸೀರಿಯಲ್ ಬಿದ್ದೋಗುತ್ತೆ ಅನ್ನುವ ಭಯದಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ.
ಹೌದು, ಇದು
ಸೊ ಆ ಆ್ಯಂಗಲಲ್ಲಿ ಕಾಂಪ್ರಮೈಸೇ ಇಲ್ಲ ಇವತ್ತು. ಬಟ್ ಓವರಾಲ್ ಆಗಿ ಹಿಂಗೆ ತೊಗೊಂಡಾಗ ಒಂದು ಕಥೆನ ನಾವು ಒಂದು ವರ್ಷ ಪೂರ್ತಿ ಡಿವೈಡ್ ಮಾಡಿಕೊಂಡು ಅದನ್ನ ಕಂತು ಕಂತಾಗಿ ತೋರಿಸ್ಕೊಂಡು ಬರ್ತೀವಿ, ಎಪಿಸೋಡಿಕ್ ಬ್ಯಾಂಕ್ಗಳು ಇಡ್ತೀವಿ, ಅದು ಒಂದು ಹಿಡಿದು ಇಡೋದು, ಅದೊಂದು ಬೇರೆ ಆರ್ಟ್ ಸರ್ ಅದು. ಇಲ್ಲಿ ಒಂದು ಇಡೀ ಕಥೆನ ಕ್ರಿಸ್ಪ್ ಮಾಡಿ ಒಂದು ಟೈಟ್ ಪ್ಯಾಕೇಜ್ ಮಾಡಿ 2 ಗಂಟೆ 2.25 ಗಂಟೆನಲ್ಲಿ ಹೇಳೋದು, ಇದೊಂದು ಬೇರೆ ಪ್ಯಾಕೇಜ್. ಎರಡು ದೃಶ್ಯ ಮಾಧ್ಯಮಗಳೇ, ಬಟ್ ನನ್ನ ಪ್ರಕಾರ ಎರಡು ಬೇರೆನೇ ಸರ್. ಎರಡು ಬೇರೆನೇ, ಎರಡಕ್ಕೂ ಬೇರೆ ಥರದ್ದೇ ಮೆಂಟಲ್ ಪ್ರಿಪ್ರೇಷನ್ ಇರಬೇಕು. ಸಿನಿಮಾ ಮಾಡಿರೋರು ಸೀರಿಯಲ್ಗೆ ಬಂದು ಗೆದ್ದ ಉದಾಹರಣೆಗಳು ನನ್ನ ಪ್ರಕಾರ ಕಡಿಮೆ ಇದೆ. ಬಟ್ ಸೀರಿಯಲ್ ಮಾಡಿರೋರು, ಸೀರಿಯಲ್ ಇದ್ದವರು ಸಿನಿಮಾಗೆ ಬಂದು ಸೂಪರ್ ಸ್ಟಾರ್ ಆಗಿರೋ ಎಕ್ಸಾಂಪಲ್ಗಳು ನಮ್ಮ ಮುಂದೆ ಇದೆ ಸರ್.
ಹೌದು,
TV ನಾವು ತುಂಬ ದಿನಗಳ ಕೆಲಸ ಮಾಡೋದ್ರಿಂದ ಒಂದು ಲಾಂಚ್ ಪ್ಯಾಡ್ ಥರ, ಅಥವಾ ನಮಗೊಂದು ಕಲೀಲಿಕ್ಕೆ ಸ್ಕೂಲು, ಅಥವಾ ನಮ್ಮನ್ನು ನಮ್ಮ ಲೈಫ್ ಸೆಟ್ಲ್ ಆಗ್ಲಿಕ್ಕೆ ಒಂದು ಜಾಗ ಒಂದು ಎಸ್ಟಾಬ್ಲಿಷ್ ಆಗ್ಲಿಕ್ಕೆ ಒಂದು ಜಾಗ, ಅಥವಾ ಸರ್ವೈವಲ್ಗೆ ನನಗೆ ತಿಂಗಳ ಏನೋ ಒಂದು ದುಡ್ಡು ಬರ್ತಾ ಇದೆ, ಡೈಲಿ ನಾನು ಕೆಲಸ ಮಾಡಿದ್ರೆ ಒಂದು ಪ್ರಾಪರಾಗಿ ಇನ್ಕಮ್ ಬರ್ತಾ ಇದೆ ಅನ್ಲಿಕ್ಕೆ ಟಿವಿ ಆ ಭದ್ರತೆಯನ್ನು ಕೊಡುತ್ತೆ. ಬಟ್ ಟಿವಿಲಿ ಕೆಲಸ ಮಾಡೋ ಪ್ರತಿಯೊಬ್ಬ ಟೆಕ್ನಿಷಿಯನ್, ಪ್ರತಿಯೊಬ್ಬ ಆರ್ಟಿಸ್ಟನ್ನು ಕನಸಾಗಿರುತ್ತೆ ಸಿನಿಮಾ ಮಾಡೋದು.
ಸಿನಿಮಾ ಮಾಡೋದು. ಹೌದು,
ಇದು ಹಿಂಗೆ ಸರ್. ಇದು ಅಂದ್ರೆ ನಾವೆಲ್ಲ ಮನೆ ಬಿಟ್ಟು ಈ ಸಿನಿಮಾಕ್ಕಂತ ಬರ್ತೀವಲ್ಲ, ನಾವೆಲ್ಲ ಒಂಥರ ಹುಚ್ಚರು. ಹುಚ್ಚರು ಈ ಹುಚ್ಚಾಟಗಳನ್ನ ಆಡಲೇಬೇಕು. ಸೊ ಹಿಂಗಾಗಿ ಇದೊಂದು part of the life and ಒಂದು ಇದು ಅಂದ್ಕೊಂಡು ನಾನು ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡಿದ್ದೀನಿ. ಪ್ಲಸ್ ನನಗೆ ಟೆಕ್ನಿಷಿಯನ್ಸ್ ಎಲ್ಲ ತುಂಬ ಸೀನಿಯರ್ ಟೆಕ್ನಿಷಿಯನ್ ಜೊತೆಗಿದ್ದಾರೆ. ಎಲ್ಲರೂ ನನಗೆ ಗೈಡ್ ಮಾಡಿದ್ದಾರೆ, ನನ್ನ ತಪ್ಪು ಸರಿ ತಪ್ಪು ತಿದ್ದಿದ್ದಾರೆ, ನಾನು ಚೆನ್ನಾಗಿ ಮಾಡಿರೋ ಕಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಅಂತ ಹೇಳಿದ್ದಾರೆ. ಆ ಥರದ್ದೊಂದು ಟೀಮ್ ಸಪೋರ್ಟ್ ಇದೆ, ಸ್ಪೆಷಲಿ ಪೋಸ್ಟ್ ಪ್ರೊಡಕ್ಷನಲ್ಲಿ ಟೆಕ್ನಿಕಲ್ ಟೀಮಲ್ಲಿ. ಹಿಂಗಾಗಿ ನಾನೊಂದು ಪ್ರಾಪರ್ ಸಿನಿಮ್ಯಾಟಿಕ್ ಸಿನಿಮಾ ಮಾಡಿದ್ದೀನಿ ಅಂತ ಹೇಳ್ತೀನಿ ಸರ್.
ತುಂಬ ಧನ್ಯವಾದ. ನಿಮ್ಮ ಸಿನಿಮಾ ಯಶಸ್ವಿಯಾಗಲಿ. ಪ್ರೇಕ್ಷಕ ಮಹಾಪ್ರಭುಗಳಿಗೆ ಒಂದು ಮನವಿ ಏನಂದರೆ, ನಾವು ಹೆಚ್ಚಾಗಿ ಈ ನಡುವೆ ಸಿನಿಮಾ ಯಾವ ರೀತಿಯಾಗಿದೆ, ಹೇಗಿದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆನೇ ಅದ್ರ ಬಗ್ಗೆ ಅಭಿಪ್ರಾಯಗಳನ್ನು ಕಂಡುಕೊಳ್ತಾ ಇರ್ತೀವಿ. ಅದು ಬೇಡ. ಈಗ ಏನಾಗ್ತಾ ಇದೆ ಅಂದರೆ, ಜನ ಸ್ಟಾರ್ ಕಾಸ್ಟ್ ಇದೆ ಅಂತ ಹೋಗಿ ಸಿನಿಮಾ ನೋಡುವಂಥ ಒಂದು ಪದ್ಧತಿ ಹೆಚ್ಚಾಗ್ತಾ ಇದೆ. ಹೊಸಬರನ್ನು ಕರೆದುಕೊಂಡು ಒಳ್ಳೆಯ ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾವನ್ನು ನಾವು ಇವತ್ತು ಪ್ರೋತ್ಸಾಹ ಮಾಡದೆ ಹೋದರೆ ನಾಳೆ ಸ್ಟಾರ್ ಕಾಸ್ಟ್ ಅಂದರೆ ಸ್ಟಾರೇ ಸಿಗೋಲ್ಲ ನಮಗೆ. ನಾವು ಸ್ಟಾರನ್ನು ಹುಟ್ಟಿಸುವಂತಹ ಈ ಥರದ ಸಿನಿಮಾಗಳು ನಾವು ನೋಡಿ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಹೀಗಾಗಿ ನೀವೆಲ್ಲರೂ ಕೂಡ ಈ ಎಲ್ಲೋ ಜೋಗಪ್ಪ ನಿನ್ನರಮನೆ ಈ ಸಿನಿಮಾವನ್ನು ಚಿತ್ರಮಂದಿರಗಳಿಗೆ ಹೋಗಿ ದಯವಿಟ್ಟು ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ. FMC ವತಿಯಿಂದ ನಾವು ಕೂಡ ನಿಮಗೆ ತುಂಬ ತುಂಬ ಹ್ಯಾಪಿ ಹ್ಯಾಪಿ ಯಶಸ್ವಿಗಳು ಎಲ್ಲವೂ ಆಗಲಿ ಅಂತ ನಾನು ಕೇಳ್ಕೊಳ್ತೇನೆ.
Thank you sir.
ನಿಮ್ಮ ಚಿತ್ರ ಯಶಸ್ವಿ ಆಗಲಿ.
Thank you sir.
ಇಷ್ಟೊತ್ತು ನಿಮ್ಮ ಸಮಯವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you sir.
ನಮಸ್ಕಾರ.
Thank you sir.